ಮಧ್ಯಭಾಗ ಎಂಟು ಕೆಮ್ಮನೆ ವರ್ತನೆ ಪ್ರಶ್ನೋತ್ತರಗಳು ಕವಿ ಪರಿಚಯ ಮಹಾಕವಿ ಸ್ಥಳ ಬೆಂಗಿ ಮಂಡಲದ ವೆಂಗಿಪಾಳು ಕಾಲ ಸಾಮಾನ್ಯ ಸತ ಒಂಬೈನೂರ ಎರಡು ಮಹಾಕಾವ್ಯಗಳು ಆದಿ ಪುರಾಣ ವಿಕ್ರಮಾರ್ಜುನ ವಿಜಯಂ ಬಿರುತುಗಳು ಸರಸ್ವತಿ ಮಣಿಹಾರ ಸಂಸಾರ ಸರೋದಯ ಕವಿತಾ ಗುಣವರ್ಣವ ಇವರು ಚಾಳುಕ್ಯರ ಅರಿಕೇಸರಿಯ ಆಸ್ಥಾನ ಕವಿಯಾಗಿದ್ದರು ಪಂಪ್ ಮಹಾಕವಿ ವಿಚರಿತ ವಿಕ್ರಮಾರ್ಜುನ ವಿಜಯಂ ಕಾವ್ಯವನ್ನು ಬಿಎಲ್ ನರಸಿಂಹಾಚಾರ್ಯರು ಸಂಪಾದಿಸಿದ್ದು ಅದರ ದ್ವಿತೀಯಾಶ್ವಾಸದಿಂದ ಕೆಮ್ಮನೆ ಮೀಸಿಯೋತ್ತನೆ ಪದ್ಯ ಭಾಗವನ್ನು ಆಯ್ಕೆ ಮಾಡಲಾಗಿದೆ ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಪ್ರಶ್ನೆ ಒಂದು ದ್ರೋಣನು ಪರಶುರಾಮರಲ್ಲಿಗೆ ಏಕೆ ಬಂದನು ಉತ್ತರ ದ್ರೋಣನು ಪರಶುರಾಮರಲ್ಲಿಗೆ ದ್ರವ್ಯವನ್ನು ಬೇಡುವುದಕ್ಕಾಗಿ ಬಂದನು ಪ್ರಶ್ನೆ ಎರಡು ದ್ರೋಣನು ಯಾರೊಡನೆ ಪರಶುರಾಮನ ಬಳಿಗೆ ಬಂದನು ಉತ್ತರ ದ್ರೋಣನು ಅಶ್ವತ್ಥಾಮನೊಡನೆ ಪರಶುರಾಮನ ಬಳಿಗೆ ಬಂದನು ಪ್ರಶ್ನೆ ಮೂರು ಪರಶುರಾಮನು ದ್ರೋಣನಿಗೆ ಕೊಟ್ಟ ಪ್ರಧಾನ ಅಷ್ಟಗಳು ಯಾವುವು ಉತ್ತರ ಪರಶುರಾಮನು ದ್ರೋಣನಿಗೆ ವಾರುಣ ವಾಯುವ್ಯ ಆಗ್ನೇಯ ಇಂದ್ರಾದಿ ಪ್ರಧಾನ ಅಷ್ಟಗಳನ್ನು ಕೊಟ್ಟನು ಪ್ರಶ್ನೆ ನಾಲ್ಕು ಧೃಪದನು ಪಡೆಯಾದನಿಗೆ ಏನೆಂದು ಹೇಳಿ ಕಳುಹಿಸಿದನು ಉತ್ತರ ದೃಪದನು ಪಡೆಯಾದನಿಗೆ ಅಂತವನನ್ನು ನಾನು ತಿಳಿದಿಲ್ಲ ಅವನನ್ನು ಹೊರಕ್ಕೆ ತಳ್ಳು ಎಂದು ಹೇಳಿ ಕಳುಹಿಸಿದನು ಕೊಟ್ಟಿರುವ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ ಪ್ರಶ್ನೆ ಒಂದು ಪರಶುರಾಮನು ಮಣ್ಣಿನ ಪಾತ್ರೆಯಲ್ಲಿ ಅಗ್ರವನ್ನು ಕೊಡಲು ಕಾರಣವೇನು ಉತ್ತರ ಪರಶುರಾಮನು ತನ್ನಲ್ಲಿದ್ದದ್ದನ್ನೆಲ್ಲ ಬೇರೆ ದೇವರಿಗೆ ದಾನ ಮಾಡಿದ್ದರಿಂದ ಆತನಲ್ಲಿ ಬಿಲ್ಲು ಬಾಣಗಳಲ್ಲದೆ ಬೇರೇನೂ ಇರಲಿಲ್ಲ ಆ ಸಂದರ್ಭದಲ್ಲಿ ದ್ರೋಣನು ಅಶ್ವತ್ಥಾಮನ ಜೊತೆಯಲ್ಲಿ ಏನಾದರೂ ದ್ರವ್ಯ ಬೇಡಲೆಂದು ಪರುಶುರಾಮನ ಬಳಿಗೆ ಬಂದನು ಆಗ ಪರುಶುರಾಮನು ತನ್ನ ಬಳಿ ಚಿನ್ನದ ಪಾತ್ರೆಗಳು ಇಲ್ಲದಿರುವುದರಿಂದ ದ್ರೋಣರಿಗೆ ಮಣ್ಣಿನ ಪಾತ್ರೆಯಲ್ಲಿ ಅಗ್ರವನ್ನು ಹೊಟ್ಟು ಪೂಜಿಸಿದನು ಪ್ರಶ್ನೆ ಎರಡು ದೃಪದನು ದ್ರೋಣರಿಗೆ ಗರ್ಭದಿಂದ ಹೇಳಿದ ಮಾತುಗಳು ಯಾವುವು ದೃಪನು ದ್ರೋಣರಿಗೆ ನೀನು ಯಾರೆಂದು ನನಗೆ ತಿಳಿದಿಲ್ಲ ನೀನು ನನ್ನನ್ನು ಅದೆಲ್ಲಿ ಕಂಡಿದ್ದೀಯೋ ರಾಜನಿಗೂ ಬ್ರಾಹ್ಮಣನಿಗೂ ಯಾವ ವಿಧವಾದ ಸ್ನೇಹ ಮನುಷ್ಯರಾದವರು ಇಷ್ಟು ನಾಚಿಕೆಗಿಟ್ಟವರು ಆಗಿರುತ್ತಾರೆಯೇ ಎಂದು ಗರ್ವದ ಮಾತುಗಳಿಂದ ಈಯಾಳಿಸಿದನು ಪ್ರಶ್ನೆ ಮೂರು ದ್ರೋಣನು ಶಪಥ ಮಾಡುವಾಗ ಹೇಳಿದ ಮಾತುಗಳುವು ಉತ್ತರ ಋಬ್ಬನ ಮಾತಿಗೆ ದ್ರೋಣನು ಎಲೋ ಕಳನೆ ದ್ರೋಣಕ್ಕೆ ಕಸವೇ ಶ್ರೇಷ್ಠವಾದುದು ಎನ್ನುವ ಗಾದಿಯಂತೆ ನಿನ್ನ ಯೋಗ್ಯತೆ ನನ್ನವರೆಗೂ ಜೊತೆಯಲ್ಲಿ ವಿದ್ಯಾಭ್ಯಾಸ ಮಾಡಿದ್ದೇನೆಂಬ ಒಂದು ಕಾರಣದಿಂದ ನಿನ್ನನ್ನು ಕೊಲ್ಲದೆ ಬಿಡುತ್ತಿದ್ದೇನೆ ಈ ಸಭಾ ವಲಯದಲ್ಲಿ ನನ್ನನ್ನು ಈಯಾರಿಸಿದ ನಿನ್ನನ್ನು ನನ್ನ ಶಿಷ್ಯರಿಂದ ನೀನು ಬೆಚ್ಚುವಂತೆ ಕಟ್ಟಿಸದೆ ಬಿಟ್ಟರೆ ನಾನು ಮೀಸೆಯನ್ನು ಒತ್ತಿರುವುದು ವ್ಯರ್ಥವಲ್ಲವೇ ಎಂದು ದ್ರೋಣನು ಶಪಥ ಮಾಡುವಾಗ ಹೇಳಿದ ಮಾತುಗಳು ಕೊಟ್ಟಿರುವ ಪ್ರಶ್ನೆಗಳಿಗೆ ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿ ಪ್ರಶ್ನೆ ಒಂದು ದೃಪದನಿಗೂ ದ್ರೋಣನಿಗೂ ನಡೆದ ಸಂಭಾಷಣೆಯನ್ನು ಸಂಕ್ಷಿಪ್ತವಾಗಿ ಪಡೆಯಿರಿ ಉತ್ತರ ದೃಪದನು ಅಂತವರನ್ನು ನಾನು ತಿಳಿದಿಲ್ಲ ಅವನನ್ನು ಹೊರಕ್ಕೆ ತಳ್ಳು ಎಂದು ದ್ವಾರಪಾಲಕನಿಗೆ ಹೇಳಿದಾಗ ದ್ವಾರ್ಪಾಲಕನು ಬಂದು ಈ ರೀತಿಯಾಗಿ ತಿಳಿಸಲಾಗಿ ದ್ರೋಣನು ಬಲವಂತವಾಗಿ ಒಳಕ್ಕೆ ಪ್ರವೇಶಿಸಿ ದೃಪದನನ್ನು ನೋಡಿ ಅಣ್ಣ ನೀನು ನಾನು ಜೊತೆಯಲ್ಲಿ ವಿದ್ಯಾಭ್ಯಾಸ ಮಾಡಿದ್ದನ್ನು ತಿಳಿದಿಲ್ಲವೇ ಎನ್ನಲು ಧ್ರುಪದನು ನಿನ್ನನ್ನು ನಾನು ತಿಳಿದಿಲ್ಲ ನೀನು ನನ್ನನ್ನು ಅದೆಲ್ಲಿ ಕಂಡಿದ್ದೀರ ರಾಜನಿಗೂ ಬ್ರಾಹ್ಮಣನಿಗೂ ಯಾವ ವಿಧವಾದ ಸ್ನೇಹ ಮನುಷ್ಯರಾದವರು ಇಷ್ಟು ನಾಚಿಕೆ ಆಗಿರುತ್ತಾರೆಯೇ ಎಂಬ ಮಾತುಗಳಿಂದ ದ್ರೋಣರಿಗೆ ಮರ್ಮಭೇದವಾಗುವಂತೆ ಈ ಆಲಿಸಿದನು ಹಾಗೆ ಮಾಡಿದ್ದು ಅಲ್ಲದೆ ತುಪ್ಪದನು ಈ ನಾಚಿಕೆಗಿಂತ ಬ್ರಾಹ್ಮಣನನ್ನು ಎಳೆದು ಹೊರಗಿ ನೂಕಿರಿ ಎನ್ನನು ದ್ರೋಣನು ಹೀಗೆಂದನು ಐಶ್ವರ್ಯ ಬರಲು ಮದ್ಯಪಾನ ಮಾಡಿದವರಂತೆ ಮಾತು ಸೋದಲುವುದು ಮುಖದಲ್ಲಿ ವಕ್ರಚೇಷ್ಠೆಯುಂಟಾಗುವುದು ಮಾತುಗಳು ನಾಚಿಕೆ ನಾಚಿಕೆಯಿಲ್ಲದಾಗುವು ಎಲೋ ಕಳನೆ ನೊಣಕ್ಕೆ ಕಸವಿ ಶ್ರೇಷ್ಠವಾದುದು ಎನ್ನುವ ಗಾದಿಯ ಹಾಗೆ ನಿನ್ನ ಯೋಗ್ಯತೆ ನನ್ನವರಿಗೂ ಉಂಟೆ ಜೊತೆಯಲ್ಲಿ ವಿದ್ಯಾಭ್ಯಾಸ ಮಾಡಿದ್ದೇನೆಂಬ ಒಂದು ಕಾರಣದಿಂದ ನಿನ್ನನ್ನು ಕೊಲ್ಲಲಾರೆ ಈ ಸಭಾ ವಲಯದಲ್ಲಿ ನನ್ನ ಈಯಾಸ ನಿನ್ನನ್ನು ನನ್ನ ಶಿಷ್ಯರಿಂದ ನಿರಾಯಾಸವಾಗಿ ನೀನು ಗಾಬರಿ ಪಡುವಂತೆ ಕಟ್ಟಿಸದೆ ಬಿಟ್ಟರೆ ನಾನು ಮೀಸೇನು ಒತ್ತಿರುವುದು ವ್ಯರ್ಥವಲ್ಲವೇ ಎಂಬ ಸಂಭಾಷಣೆ ರೂಪದನಿಗೂ ದ್ರೋಣನಿಗೂ ನಡೆಯಿತು ಪ್ರಶ್ನೆ ಎರಡು ದ್ರೋಣನು ಧ್ವಪದನ ವಿರುದ್ಧ ಶಪಥ ಮಾಡಲು ಕಾರಣವಾದ ಅಂಶಗಳನ್ನು ವಿವರಿಸಿ ಉತ್ತರ ದ್ರೋಣ್ ಮತ್ತು ಧೃಪದರಿಬ್ಬರು ಸಹಪಾಠಿಗಳಾಗಿ ವಿದ್ಯಾಭ್ಯಾಸ ಮಾಡುವಾಗ ಧೃಪದನು ನಾನ್ ದೊರೆಯಾದಾಗ ನನ್ನ ಬಳಿಗೆ ಬಂದರೆ ಸಹಾಯ ಮಾಡುವುದಾಗಿ ದ್ರೋಣರಿಗೆ ಹೇಳಿದನು ಇಬ್ಬರು ವಿದ್ಯಾಭ್ಯಾಸ ಮುಗಿದ ನಂತರ ಧ್ರುವ ಛತ್ರವತಿಯಲ್ಲಿ ರಾಜನಾಗಿ ಆಡುತ್ತಿದ್ದನು ಆ ಸಮಯದಲ್ಲಿ ದ್ರೋಣರಿಗೆ ಬಹಳ ಬಡತನ ಉಂಟಾಯಿತು ಆಗ ಅವರು ಧ್ರುಪದನಲ್ಲಿಗೆ ಬಂದರು ಆದರೆ ಧ್ರುಪದನಿಗೆ ಅಧಿಕಾರ ಮದ ಆವರಿಸಿತ್ತು ದ್ರೋಣನು ದೃಪದನ ಅರಮನೆಯ ಬಾಗಿಲಲ್ಲಿ ನಿಂತು ಬಾಗಿಲು ಕಾಯುವವರನ್ನು ಕರೆದು ನಿಮ್ಮ ಜೊತೆಯಲ್ಲಾಟವಾಡಿದ ಸ್ನೇಹಿತನ ದ್ರೋಣನೆಂಬ ಬ್ರಾಹ್ಮಣನು ಬಂದಿದ್ದಾನೆಂದು ತಮ್ಮ ರಾಜನಿಗೆ ತಿಳಿಯಪಡಿಸೆಂದು ಹೇಳಿ ಕಳುಹಿಸಿದಾಗ ದ್ರುಪದನು ಅವನೆಯಾರು ನನಗೆ ತಿಳಿದಿಲ್ಲ ಅವನನ್ನು ಹೊರಕ್ಕೆ ತಳ್ಳು ಎಂದು ಆದೇಶಿಸಿದನು ಆದರೆ ದ್ರೋಣನು ಬಲವಂತವಾಗಿ ಒಳಗೆ ನುಗ್ಗಿ ಬಂದು ದ್ರುಪದನಿಗೆ ತಮ್ಮಿಬ್ಬರು ಸಹಪಾಠಿಗಳಾಗಿದ್ದ ಸಂದರ್ಭವನ್ನು ಹೇಳುವಾಗ ದೃಪದನು ನೀನ್ಯಾರು ನನಗೆ ತಿಳಿದಿಲ್ಲ ನೀನು ನನ್ನನ್ನು ಅದೆಲ್ಲಿ ಕಂಡಿದ್ಯೋ ರಾಜನಿಗೂ ಬ್ರಾಹ್ಮಣನಿಗೂ ಯಾವ ವಿಧವಾದ ಸ್ನೇಹ ಮನುಷ್ಯರಾದವರು ಇಷ್ಟು ನಾಚಿಕೆಗಿಟ್ಟವರು ಆಗಿರುತ್ತಾರೆಯೇ ಎಂದು ಈಡಿಸಿ ಮಾತನಾಡಿದ್ದನ್ನು ಕೇಳಿ ಕೋಪಗೊಂಡ ದ್ರೋಣನು ಶಪಥ ಮಾಡಿದನು ಸಂದರ್ಭದೊಡನೆ ಸ್ವಾರಸ್ಯ ಬರೆಯಿರಿ ಒಂದು ಇಗಳೊಂದಡಕೆಯು ಮಿಲ್ಲಂ ಕೈಯೋಳು ಆಯ್ಕೆ ಈ ವಾಕ್ಯವನ್ನು ಪಂಪಾ ಮಹಾಕವಿ ರಚಿಸಿರುವ ವಿಕ್ರಮಾರ್ಜುನ ವಿಜಯಂ ಕೃತಿಯಿಂದ ಆರಿಸಿಕೊಳ್ಳಲಾಗಿರುವ ಕೆಮ್ಮನೆ ಮೀಸೆ ವರ್ತನೆ ಎಂಬ ಪದ್ಯಭಾಗದಿಂದ ತೆಗೆದುಕೊಳ್ಳಲಾಗಿದೆ ಸಂದರ್ಭ ದ್ರೋಣನು ತನಗೆ ಬಡತನ ಉಂಟಾಗಲು ಅಶ್ವತ್ಥಾಮನನ್ನು ಕರೆದುಕೊಂಡು ದೇಶ ದೇಶಗಳಲ್ಲೆಲ್ಲಾ ಸುತ್ತಿ ಪರಶುರಾಮನ ಬಳಿಗೆ ಬಂದು ಸಹಾಯ ಯಾಚಿಸಿದ ಸಂದರ್ಭದಲ್ಲಿ ಪರಶುರಾಮನು ತನ್ನ ಪದಾರ್ಥಗಳನ್ನೆಲ್ಲ ಬೇಡಿದವರಿಗೆ ಕೊಟ್ಟೆನು ಭೂಮಂಡಲವನ್ನು ಹುಡುಗಳಿಗೆ ಕೊಟ್ಟೆನು ಈಗ ನನ್ನಲ್ಲಿ ಒಂದಡಿಕೆಯೂ ಇಲ್ಲ ಎಂದು ದ್ರೋಣನಿಗೆ ಹೇಳುತ್ತಾನೆ ಸ್ವಾರಸ್ಯ ದ್ರೋಣ್ ತನ್ನ ಬಳಿ ಬಂದು ಸಹಾಯ ಯಾಚಿಸಿದಾಗ ಪರಶುರಾಮನು ಯಾವುದೇ ಮುಚ್ಚು ಮರೆ ಇಲ್ಲದೆ ತನ್ನ ನಿಜ ಸ್ಥಿತಿಯನ್ನು ಹೇಳಿಕೊಳ್ಳುವುದು ಈ ಮಾತಿನಲ್ಲಿ ಸ್ವಾರಸ್ಯಪೂರ್ಣವಾಗಿ ವ್ಯಕ್ತವಾಗಿದೆ ಎರಡು ವಿದ್ಯಾ ದನಮೇ ದನಮೊಪ್ಪುದು ಆಯ್ಕೆ ಈ ವಾಕ್ಯವನ್ನು ಪಂಪಾ ಮಹಾಕವಿ ರಚಿಸಿರುವ ವಿಕ್ರಮಾರ್ಜುನ ವಿಜಯಂ ಕೃತಿಯಿಂದ ಆರಿಸಿಕೊಳ್ಳಲಾಗಿರುವ ಕೆಮ್ಮನೆ ಬತ್ತನೆ ಎಂಬ ಪದ್ಯಭಾಗದಿಂದ ತೆಗೆದುಕೊಳ್ಳಲಾಗಿದೆ ಸಂದರ್ಭ ದ್ರೋಣನು ತನ್ನ ಬಳಿ ಬಂದು ಸಹಾಯ ಯಾಚಿಸಿದಾಗ ಪರಶುರಾಮನು ಎಲೆ ದ್ರೋಣನೆ ಈಗ ಇದೊಂದು ಬಿಲ್ಲು ಇದೊಂದು ದಿವ್ಯಾಸ್ತ್ರಗಳ ಸಮೂಹವೂ ಇದೆ ನನ್ನಲ್ಲಿ ಬೇರೆ ಯಾವುದೇ ಆಸ್ತಿ ಇಲ್ಲ ಇವುಗಳಲ್ಲಿ ನಿನಗೆ ಯಾವುದನ್ನು ಕೊಡಲಿ ಯೋಚಿಸಿ ಹೇಳು ಎಂದ ಸಂದರ್ಭದಲ್ಲಿ ದ್ರೋಣನು ನನಗೆ ವಿದ್ಯಾಧನವೇ ದನವಾಗಿರುವುದರಿಂದ ಆ ದಿವ್ಯಾಸ್ತ್ರಗಳನ್ನು ದಯಪಾಲಿಸಬೇಕು ಎಂದು ಹೇಳುತ್ತಾನೆ ಸ್ವಾರಸ್ಯ ವಿದ್ಯಾ ನಿಜವಾದ ಸಂಪತ್ತು ಎಂದು ಹೇಳುವ ಮೂಲಕ ದ್ರೋಣನು ವಿದ್ಯೆಯ ಮಹತ್ವವನ್ನು ತಿಳಿಸಿರುವುದು ಇಲ್ಲಿನ ಸ್ವಾರಸ್ಯವಾಗಿದೆ ವಾಕ್ಯ ಮೂರು ಎಂತೂ ನಾಣಿಗಳಪ್ಪರೇ ಮನಸರ್ ಆಯ್ಕೆ ಈ ವಾಕ್ಯವನ್ನು ಪಂಪಾ ಮಹಾಕವಿ ರಚಿಸಿರುವ ವಿಕ್ರಮಾರ್ಜುನ ವಿಜಯಂ ಕೃತಿಯಿಂದ ಆರಿಸಿಕೊಳ್ಳಲಾಗಿರುವ ಕೆಮ್ಮನೆ ಮೀಸಿರುತ್ತಿನಿ ಎಂಬ ಪದ್ಯಭಾಗದಿಂದ ತೆಗೆದುಕೊಳ್ಳಲಾಗಿದೆ ಸಂದರ್ಭ ದ್ರೋಣನು ಧ್ರುವನ ಬಳಿಗೆ ಹೋಗಿ ಅಣ್ಣ ನಾನು ನೀನು ಜೊತೆಯಲ್ಲಿ ವಿದ್ಯಾಭ್ಯಾಸ ಮಾಡಿದ್ದುದನ್ನು ತಿಳಿದಿಲ್ಲವೇ ಎನ್ನಲು ಧ್ರುವನು ನನಗೆ ನಿನ್ನ ಪರಿಚಯವಿಲ್ಲ ನೀನು ನನ್ನನ್ನು ಅದೆಲ್ಲಿ ಕಂಡಿದ್ಯೋ ರಾಜನಿಗೂ ಬ್ರಾಹ್ಮಣನಿಗೂ ಯಾವ ವಿಧವಾದ ಸ್ನೇಹ ಮನುಷ್ಯರಾದವರು ಇಷ್ಟು ನಾಚಿಕೆಗೆಟ್ಟವರು ಆಗಿರುತ್ತಾರೆಯೇ ಎಂಬ ಮಾತುಗಳಿಂದ ದ್ರೋಣರಿಗೆ ಈಜಿಸುವ ಸಂದರ್ಭದಲ್ಲಿ ದೃಪದನು ಈ ಮಾತುಗಳನ್ನು ಹೇಳುತ್ತಾನೆ ಸ್ವಾರಸ್ಯ ತನ್ನ ಸಹಪಾಠಿಯಾಗಿದ್ದ ಆತ್ಮೀಯ ಸ್ನೇಹಿತ ಒಬ್ಬ ಬಡವನೆಂಬ ಕಾರಣಕ್ಕೆ ನೀನ್ಯಾರು ತಿಳಿದಿಲ್ಲ ಎಂದು ಹೇಳುವ ಧ್ರುಪದನ ಅಹಂಕಾರ ಇಲ್ಲಿ ಸ್ವಾರಸ್ಯಪೂರ್ಣವಾಗಿ ವ್ಯಕ್ತವಾಗಿದೆ ವಾಕ್ಯ ನಾಲ್ಕು ಜಲಕಳ ನಿರೇದೆ ಸಿರಿ ಕಳಡ ಹುಟ್ಟಿತೆಂಬುದಂ ಆಯ್ಕೆ ಈ ವಾಕ್ಯವನ್ನು ಪಂಪಾ ಮಹಾಕವಿ ರಚಿಸಿರುವ ವಿಕ್ರಮಾರ್ಜುನ ವಿಜಯಂ ಕೃತಿಯಿಂದ ಆರಿಸಿಕೊಳ್ಳಲಾಗಿರುವ ಕೆಮ್ಮನೆ ಮೀಸೆಬನೆ ಎಂಬ ಪದ್ಯಭಾಗದಿಂದ ತೆಗೆದುಕೊಳ್ಳಲಾಗಿದೆ ಸಂದರ್ಭ ತನ್ನ ಬಳಿ ಸಹಾಯ ಕೇಳಲು ಬಂದ ದ್ರೋಣನನ್ನು ಕುರಿತು ಧ್ರುವನು ನೀನು ನನ್ನನ್ನು ಅದೆಲ್ಲಿ ಕಂಡಿದ್ದೆ ರಾಜನಿಗೂ ಬ್ರಾಹ್ಮಣನಿಗೂ ಯಾವ ವಿಧವಾದ ಸ್ನೇಹ ಮನುಷ್ಯರಾದವರು ಇಷ್ಟು ನಾಚಿಕೆಗೆದ್ದವರು ಆಗಿರುತ್ತಾರೆಯೇ ಎಂದು ಈಹರಿಸಿದ ಸಂದರ್ಭದಲ್ಲಿ ದ್ರೋಣರು ಐಶ್ವರ್ಯವೆಂಬ ಮದವೇರಿದರೆ ಮಾತಿನಲ್ಲಿ ಮುಖದಲ್ಲಿ ಒಕ್ಕತೆಯುಂಟಾಗುತ್ತದೆ ಸಂಬಂಧವನ್ನು ಮರೆಯುವಂತೆ ಮಾಡುವುದು ಆದುದರಿಂದ ಐಶ್ವರ್ಯವು ಕಲಿಯೊಡನೆ ಹುಟ್ಟಿದ್ದು ಎಂಬುದನ್ನು ಈಗ ನಾನು ತಕ್ಷಣವೇ ಸ್ಪಷ್ಟವಾಗಿ ತಿಳಿದೆನು ಎಂದು ಹೇಳುತ್ತಾರೆ ಸ್ವಾರಸ್ಯ ಸಮುದ್ರ ಮತನ ಕಾಲದಲ್ಲಿ ಐಶ್ವರ್ಯ ಅಂದರೆ ಲಕ್ಷ್ಮಿ ಮತ್ತು ಕಳು ಅಮೃತ ಅಥವಾ ಸುರಪಾನ ಇವೆರಡು ಹುಟ್ಟಿದವು ಆ ಘಟನೆಯನ್ನು ದ್ರೋಣನ ಮೂಲಕ ಮಹಾಕವಿ ಪಂಪನು ಐಶ್ವರ್ಯ ಮದಕ್ಕೆ ಅನ್ವಯ ಮಾಡಿ ಹೇಳಿರುವುದು ಇಲ್ಲಿ ಸ್ವಾರಸ್ಯವಾಗಿದೆ ಐದು ನೊಣಬಿಂಗೆ ಕುಪ್ಪೆಂ ವರಂ ಆಯ್ಕೆ ಈ ವಾಕ್ಯವನ್ನು ಪಂಪಾ ಮಹಾಕವಿ ರಚಿಸಿರುವ ವಿಕ್ರಮಾರ್ಜುನ ವಿಜಯಂ ಕೃತಿಯಿಂದ ಆರಿಸಿಕೊಳ್ಳಲಾಗಿರುವ ಕೆಮ್ಮನೆ ಮೀಸವರ್ಚನಿ ಎಂಬ ಪದ್ಯಭಾಗದಿಂದ ತೆಗೆದುಕೊಳ್ಳಲಾಗಿದೆ ಸಂದರ್ಭ ದೃಪದನು ದ್ರೋಣನನ್ನು ಈಯಾಲಿಸಿದ ಸಂದರ್ಭದಲ್ಲಿ ಕೋಪಗೊಂಡ ದ್ರೋಣನು ದೃಪದನ ಕುರಿತು ಎಲೋ ಕಳನೆ ನೊಣಕ್ಕೆ ಕಸವೇ ಶ್ರೇಷ್ಠವಾದುದ್ದು ಎನ್ನುವ ಗಾದೆಯ ಆಗಿ ನಿನ್ನ ಯೋಗ್ಯತೆ ನನ್ನವರಿಗೂ ಉಂಟೆ ಎಂದು ಈ ಮಾತನ್ನು ಹೇಳಿದ್ದಾರೆ ಸ್ವಾರಸ್ಯ ನೋಣಕ್ಕೆ ಕಸವೇ ಶ್ರೇಷ್ಠ ಎಂಬಂತೆ ವ್ಯಕ್ತಿಯ ಯೋಗ್ಯತೆಗೆ ತಕ್ಕಂತೆ ಗುಣ ನಡತೆ ಅಭಿರುಚಿಗಳಿರುತ್ತವೆ ಎಂಬುದು ಇಲ್ಲಿ ಸ್ವಾರಸ್ಯಪೂರ್ಣವಾಗಿದೆ ಭಾಷೆ ಚಟುವಟಿಕೆ ಕೊಟ್ಟಿರುವ ಪದಗಳನ್ನು ಬಿಡಿಸಿ ಸಂಧಿ ಹೆಸರಿಸಿ ಒಂದು ವಲ್ಕಲಾವೃತ ವಲ್ಕಲ ಪ್ಲಸ್ ಆವೃತ ಸವರ್ಣ ದೀರ್ಘ ಸಂಧಿ ದ್ರವ್ಯ ಅರ್ಥಿ ದ್ರವ್ಯ ಪ್ಲಸ್ ಅರ್ಥಿ ಸವರ್ಣ ದೀರ್ಘ ಸಂಧಿ ನಿಮ್ಮ ರಸ ನಿಮ್ಮ ಪ್ಲಸ್ ಅರಸ ಲೋಪಸಂಧಿ ಮದೋನ್ಮತ ಮದ ಪ್ಲಸ್ ಉನ್ನತ ಗುಣಸಂಧಿ ಕಲ್ ಕುಡಿ ಕಲ್ ಪ್ಲಸ್ ಕುಡಿ ಆದೇಶ ಸಂಧಿ ಕೊಟ್ಟಿರುವ ಪದಗಳನ್ನು ವಿಗ್ರಹ ವಾಕ್ಯ ಮಾಡಿ ಸಮಾಸ ಹೆಸರಿಸಿ ನಾಣಿಲಿ ನಾಣು ಇಲ್ಲದವನು ಯಾರೋ ಅವನೇ ನಾಣಿಲಿ ಬಹುಬೀದಿ ಸಮಾಸ ದಿವ್ಯ ಶರಳಿ ದಿವ್ಯವಾದ ಪ್ಲಸ್ ಶರಳಿ ಕರ್ಮಧಾರಿಯ ಸಮಾಸ ಮಹಿಪತಿ ಮಹಿಗೆ ಪತಿಯ ಆದವನು ಯಾರೋ ಅವನೇ ಮಹಿಪತಿ ಬಹುಬೀದಿ ಸಮಾಸ ಕಲ್ ಕುಡಿದ ಕಳಂ ಪ್ಲಸ್ ಕುಡಿದ ಕ್ರಿಯಾ ಸಮಾಸ ಕೊಟ್ಟಿರುವ ವಾಕ್ಯಗಳಲ್ಲಿರುವ ಅಲಂಕಾರವನ್ನು ಗುರುತಿಸಿ ಲಕ್ಷಣದೊಂದಿಗೆ ಸಮನ್ವಯಗೊಳಿಸಿ ನೊಣ ಬಿಂಗೆ ಕುಪ್ಪೆ ಹೊರವೆಂಬರ ಮುಂಟೆ ನಿನ್ನೊಂದೊಂದಳವು ಅಲಂಕಾರ ಉಪಮಾಲಂಕಾರ ಲಕ್ಷಣ ಎರಡು ವಸ್ತುಗಳಿರುವ ಸದೃಶ ಸಂಪತ್ತನ್ನು ಪರಸ್ಪರ ಹೋಲಿಸಿ ವರ್ಣಿಸಿದ್ದಾರೆ ಅದು ಉಪಮಾಲಂಕಾರ ಉಪಮೇಯ ತ್ರಿಪದನ ಅಳವು ಅಂದರೆ ಯೋಗ್ಯತೆ ಉಪಮಾನ ಕುಪ್ಪೆಯನ್ನೇ ಶ್ರೇಷ್ಠವೆಂದು ಭಾವಿಸಿದ ನೊಣ ಉಪಮ ವಾಚಕ ಓಲ್ ಸಮನ್ವಯ ಇಲ್ಲಿ ಉಪಮೇಯವಾಗಿರುವ ನೃಪದನ ಯೋಗ್ಯತೆಯನ್ನು ಕುಪ್ಪಿಯನ್ನೇ ಶ್ರೇಷ್ಠವೆಂದು ಭಾವಿಸಿದ ನೊಣಕ್ಕೆ ಹೋಲಿಸಲಾಗಿರುವುದರಿಂದ ಇದು ಉಪಮಾಲಂಕಾರ ಕೊಟ್ಟಿರುವ ಪದ್ಯ ಭಾಗಕ್ಕೆ ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿ ಚಂದಸ್ಸಿನ ಹೆಸರನ್ನು ಬರೆಯಿರಿ ಕೊಟ್ಟಿರುವ ಪದ್ಯ ಭಾಗಕ್ಕೆ ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಲಾಗಿದೆ ಚಂದಸ್ಸಿನ ಹೆಸರು ಕಂದ ಪದ್ಯ ಗಣ ವಿಭಾಗ ಮಾಡಿ ಪ್ರಸ್ತಾದ ಹಾಕಲಾಗಿದೆ ಛಂದಸ್ಸಿನ ಹೆಸರು ಚಂಪಕ ಮಾಲಾ ವೃತ್ತ ಕೊಟ್ಟಿರುವ ಪದ್ಯ ಭಾಗವನ್ನು ಪೂರ್ಣಗೊಳಿಸಿ ಸಂಟಪಾಠ ಮಾಡಿರಿ ಪದ್ಯ ಭಾಗ ಪದ್ಯ ಭಾಗ